ಉತ್ತರ ಪ್ರದೇಶದ ಮೊರಾದಾಬಾದ್ ಜಿಲ್ಲೆಯಲ್ಲಿ 2 ವಾರಗಳಲ್ಲಿ 2 ಹಸುಗಳನ್ನು ಕೊಂದಂಥ ಆರೋಪದ ಮೇಲೆ ಬಜರಂಗ್ ದಳದ ಜಿಲ್ಲಾ ಮುಖ್ಯಸ್ಥ ಸುಮಿತ್ ವಿಷ್ಣೋಯಿ ಅಲಿಯಾಸ್ ಮೋನು ಬಜರಂಗಿ ಮತ್ತು 3 ಸಹಚರರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಗೋಹತ್ಯೆಯ ಆರೋಪವನ್ನ ಮುಸ್ಲಿಂ ಯುವಕನ ತಲೆಗೆ ಕಟ್ಟೋದಿಕ್ಕೆ ಅಂತಾನೆ ಹಾಗೆ ಮಾಡಲಾಗಿತ್ತು. ಕಡೆಗೆ ಛಜಲತ್ ಪೊಲೀಸ್ ಸ್ಟೇಷನ್ನಲ್ಲಿನ ಒಂದು ಠಾಣಾಧಿಕಾರಿಯ ವಿರುದ್ಧ ಅದೇ ಘಟನೆಯನ್ನ ಕೂಡ ಬಳಸಲು ಹೊರಟಿದ್ರು ಈ ಬಜರಂಗಿಗಳು. ಆದ್ರೆ ಇಡೀ ಸನ್ನಿವೇಶವನ್ನ ತಿರುಚಿದ್ದವರ ಸಂಚು ಪೊಲೀಸ್ ತನಿಖೆಯಲ್ಲಿ ಬಯಲಾಗಿದೆ. 2 ವಾರಗಳ ಅಂತರದಲ್ಲಿ 2 ಹಸುಗಳ ಹತ್ಯೆ ನಡೆದ ನಂತರ ಬಜರಂಗ್ ದಳದ ಜಿಲ್ಲಾ ಮುಖ್ಯಸ್ಥ ಸುಮಿತ್ ವಿಷ್ಣು ಜನವರಿ 30ರಂದು ಬೆಂಬಲಿಗರೊಂದಿಗೆ ಛಜಲತ್ ಪೊಲೀಸ್ ಠಾಣೆಗೆ ಮುತ್ತಿಗೆಯನ್ನ ಹಾಕ್ತಾನೆ. ಛಜಲತ್ ಪ್ರದೇಶದಲ್ಲಿ ಗೋಹತ್ಯೆ ಘಟನೆಗಳು ಹೆಚ್ಚಾಗ್ತಾ ಇದ್ದು, ಸೂಕ್ತ ಕ್ರಮ ಕೈಗೊಳ್ಳದ ಠಾಣಾಧಿಕಾರಿಯನ್ನ ಈ ಕೂಡಲೇ ಅಮಾನತು ಮಾಡಬೇಕು ಅಂತ ಆತನು ಮತ್ತೆ ಆತನ ಬಾಲಬುಡುಕರು ಭಾರಿ ಅಬ್ಬರದಿಂದ ಆಗ್ರಹಿಸ್ತಾರೆ. ಉದ್ವಿಗ್ನತೆ ಹೆಚ್ಚಾದಾಗ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿ ಹೇಮರಾಜ್ ಮೀನಾ ಎಸ್ಪಿ ನೇತೃತ್ವದಲ್ಲಿ ಉನ್ನತ ಮಟ್ಟದ ತಂಡವನ್ನ ರಚನೆ ಮಾಡ್ತಾರೆ. ಘಟನೆಗಳನ್ನ ಪರಿಶೀಲಿಸೋದಿಕ್ಕೆ ವಿಚಕ್ಷಣ ದಳವನ್ನ ಕೂಡ ನಿಯೋಜಿಸಲಾಯಿತು. ಪೊಲೀಸರು ಅನುಮಾನಾಸ್ಪದ ಮೊಬೈಲ್ ಸಂಖ್ಯೆಗಳ ಮೂಲಕ ವಿಚಾರಣೆಯನ್ನ ಶುರು ಮಾಡ್ತಾರೆ. ಆಗಲೇ ಇದರಲ್ಲೇನೋ ಪಿತೂರಿ ಇದೆ ಅನ್ನೋದರ ವಾಸನೆ ಪೊಲೀಸರ ಮೂಗಿಗೆ ಬಡ್ದಿತ್ತು. ಇದೆಲ್ಲದರ ಹಿಂದೆ ಪೂರ್ವಯೋಜಿತ ಪಿತೂರಿ ಇದೆ ಅನ್ನುವಂಥ ಅನುಮಾನದ ಗುಂಟವೇ ಅವರ ತನಿಖೆ ಮುಂದುವರಿಯಿತು. ಗೋಹತ್ಯೆ ಘಟನೆಯ ಸಂಚಿನ ಈ ಪ್ರಕರಣದಲ್ಲಿ ಬಜರಂಗ್ ದಳ ಜಿಲ್ಲಾಧ್ಯಕ್ಷ ಸುಮಿತ್ ವಿಷ್ಣೋಯ್ ಆಲಿಯಾಸ್ ಮೋನು ಭಜರಂಗಿ, ರಮಣ್ ಚೌಧರಿ, ಶಹಾಬುದ್ದೀನ್ ಹಾಗೂ ಜಂಶದ್ ಈಗ ಅರೆಸ್ಟ್ ಆಗಿದ್ದಾರೆ. ತಲೆಮರೆಸಿಕೊಂಡಿರುವಂತಹ ರಾಜೀವ್ ಚೌಧರಿ ಮತ್ತು ನಯೀಮ್ರನ್ನ ಹುಡುಕೊಟ್ಟವರಿಗೆ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ. ಬಂಧಿತರು ಕ್ರಿಮಿನಲ್ ಇತಿಹಾಸವನ್ನ ಹೊಂದಿದ್ದಾರೆ. ಭಜರಂಗಿ ಸುಮಿತ್ ವಿಷ್ಣೋಯಿ ಈ ಹಿಂದೆಯೂ ಕೂಡ ಮಾರಣಾಂತಿಕ ಹಲ್ಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದ. ಪೊಲೀಸರ ಸಕಾಲಿಕ ಎಚ್ಚರದಿಂದಾಗಿ ಮತ್ತು ಜಾಡು ತಪ್ಪದ ಈ ತನಿಖೆಯಿಂದಾಗಿ ಅಮಾಯಕರು ಇಲ್ಲಿ ಬಲಿಪಶುಗಳಾಗೋದು ಈ ಪ್ರಕರಣದಲ್ಲಿನೂ ತಪ್ಪಿದೆ. ಆದ್ರೆ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಹೀಗೇನೆ ಇರೋದಿಲ್ವಲ್ಲ. ಬಯಲಾಗದೇ ಇರುವಂತಹ ಪಿತೂರಿಗಳು ಅದೆಷ್ಟಿರಬಹುದು ಹಾಗಿದ್ರೆ? ಅದೆಷ್ಟು ಅಮಾಯಕರು ಇಂಥ ಕೋಮುಗುಂಡಗಳ ಸಂಚಿಗೆ ಬಲಿಯಾಗಿರಬಹುದು?